ನಮಸ್ಕಾರ.
ನಮಸ್ಕಾರ.
ನೀ ಏನಾದ್ರೂ ಅನ್ನು, ನಮ್ ಗಂಗು ಅಂದ್ರೆ ಗಂಗು ಕಣಯ್ಯ. ಅದೇನ್ ಟಿವಿ, ಅದೇನ್ ಗಮ್ಮತ್ತು.
ಮುಚ್ಕೊಳ್ಳಲೆ ಕಂಡಿದ್ದೀನಿ. ದಿಕ್ಕು ದಿವಾಳಿಲ್ದ ಬೇವಾರ್ಸಿ ನನ್ನ ಮಗ ಅವನು. ಇವನು ಹೇಳಕ್ ಬಂದ್ಬಿಟ್ಟ ಇಲ್ಲಿ.
ಅಣ್ಣ, ಗಂಗು ಬಗ್ಗೆ ಹಂಗೆಲ್ಲ ಅನ್ಬೇಡಣ.
ಅಯ್ಯೋ, ಇವನು ಅವನು ಕುಳ್ ನನ್ನ ಮಗನೇ. ದುಡ್ಡು ಕೊಟ್ರೆ ಮಾಡಬಾರ್ದು ಕೆಲಸ ಮಾಡೋವನ್ನ ನನ್ ಮುಂದೆ ಹೊಗಳ್ತಿದ್ಯಾ? ಅದು ನನ್ನ ಅಂಗಡಿಲೇ ಇದ್ಕೊಂಡು ಗುದ್ದ ಅಂದ್ರೆ 3 ಅಡಿ ಇರೋನ್ 6 ಅಡಿ ಆಗ್ಬಿಟ್ಟಿಯಾ. ಚಮಚ ಅಲ್ಲಾಡ್ಸೋ ಚಮಚೆ ನನ್ನ ಮಗನೇ.
Good morning sir.
Good morning sir.
Good morning sir.
Good morning sir.
Stop it. ಈ ನಿಮ್ ರೊಟೀನ್ ಗುಡ್ ಮಾರ್ನಿಂಗ್ ಕೇಳಿ ಕೇಳಿ ಸಾಕಾಗಿದೆ.
ಈ ಚತುರಂಗ ಬಲ ನಿಮ್ಮ ಅಂಗರಕ್ಷಕರಾಗಿರೋವರೆಗೂ ನೀವ್ಯಾಕೆ ಯೋಚನೆ ಮಾಡ್ತಿದ್ದೀರಿ ಸರ್?
ನೀವು ಹುಕುಂ ಮಾಡಿ ಸರ್, ಖಂಡಿತ ನಾವು ಜಯಿಸ್ಕೊಂಡ್ ಬರ್ತೀವಿ.
ಇವತ್ತು ಬೆಳಗ್ಗೆ ಹಾಂಗ್ಕಾಂಗ್ನಿಂದ 10 kg ಮಾದಕ ವಸ್ತು ಮಂಗಳೂರು ಹಾರ್ಬರಿಗೆ ಬಂದಿಳಿತು. ಅದರ ಬೆಲೆ ಎಷ್ಟು ಗೊತ್ತಾ? 1 ಕೆಜಿಗೆ 10 ಲಕ್ಷ ರೂಪಾಯಿ. ಅದರಿಂದ ನಾವು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಬಹುದು. ಈಗ ಅದು ದುರ್ಗಾದೇವಿ ಮಗ ರಾಜನ್ ಕೈ ವಶದಲ್ಲಿದೆ. ಅದನ್ನು ತಗೊಂಡು ಅವನು ಬೆಂಗಳೂರಿಗೆ ಬರ್ತೀಯಾನೆ. ಯಾವ ಕಾರಣದಿಂದಲೇ ಆಗಲಿ ಅದು ದುರ್ಗಾದೇವಿ ಕೈ ಸೇರಬಾರ್ದು.
ಅಷ್ಟೇ ತಾನೇ ಸರ್, ಅದು ಚಿಂತೆ ಬಿಡಿ.
Don't take it easy. ನಾನಿಡೋ ಹೆಜ್ಜೆ ಹೆಜ್ಜೆಗೂ ಎದುರೊಟ್ಟವಾಗಿ ಹೆಜ್ಜೆ ಇಟ್ಟು ನನ್ನ ಪ್ಲಾನ್ಸ್ಗೆಲ್ಲ ಧಕ್ಕೆ ತರ್ತಿದ್ದಾಳೆ ಆ ದುರ್ಗಾದೇವಿ. ಆಫ್ಟರ್ ಆಲ್ ಒಂದು ಹೆಣ್ಣು.
ನೀವೇನು ಯೋಚನೆ ಮಾಡಬೇಡಿ ಸರ್. ಆ ಮಾದಕ ವಸ್ತು ಮಂಗಳೂರಿಂದ ಬೆಂಗಳೂರಿಗೆ ಬರೋಕೆ ಅಟ್ಲೀಸ್ಟ್ 10 ಗಂಟೆಗಳ ಕಾಲಾವಕಾಶ ಆದರೂ ಬೇಕು ಸರ್.
ಇನ್ನು 5 ಗಂಟೆ ಒಳಗಾಗಿ ಅದು ನಿಮ್ಮ ಕೈಲಿರುತ್ತೆ, ನಮ್ಮನ್ನು ನಂಬಿ ಸರ್. You bloody rascals!
ಹಲೋ,
ಹೆರೋಯಿನ್ ತರ್ತಾ ಇದ್ದೆ, ಗಜಪತಿ ಕಡೆಯವ್ರು ಅಟ್ಯಾಕ್ ಮಾಡಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು.
ವೀರು.
Yes madam.
ಗಂಗುನ ತಕ್ಷಣ ಬರ ಹೇಳು.
ಓಯ್, ರಸ್ತೆ ಮಧ್ಯೆ ನಿನ್ ಡಕ್ಲ ಗಾಡಿ ನಿಲ್ಲಿಸಿದೆಯಲ್ಲ, ಆ ತೆಗಿಯ ಪಕ್ಕಕ್ಕೆ.
ಗಾಡಿ ಮುಂದಕ್ಕೆ ಹೋಗಲ್ಲ, ಸ್ವಲ್ಪ ಟೋ ಮಾಡಿ ಕರ್ಕೊಂಡೋಗು ಶಿವ.
ಅದಕ್ಕೆ ಬೇರೆ ಯಾರನ್ನಾರು ಹುಡುಕೋ. ಮತ್ತೆ ಡಕ್ಲು ನಮಗಿಂತ ಮುಂಚೆ ಬಂದಿದ್ದಾನಲ್ಲ ಇವನು. ಓಯ್, ಎತ್ತ ಗಾಡಿನ.
ನಾನಾಗ್ಲೇ ಹೇಳಿದ್ನಲ್ಲ ಶಿವ, ಗಾಡಿ ಮುಂದಕ್ಕೆ ಹೋಗಲ್ಲ ಅಂತ.
ಏನೋ ಅದು ಗಲಾಟೆ, ನಡಿಯೋ ಬೇಗ.
ಅರೆ, ಮತ್ತೆ ಡಕ್ಲ ಗಾಡಿ? ಈ ಊರಲ್ಲಿ ಇಂಥ ಗಾಡಿಗಳು ಎಷ್ಟಿವೆ?
ಇರೋದೇ ಒಂದಪ್ಪ, ಅದು ನಂದಪ್ಪ.
ಏ ಏನೋ ಅದು? ಆ ಗಂಗು.
ಗಂಗುನ?
ಭೇಷ್, ಸಾಧಿಸೋದ್ರಲ್ಲಿ ನೀನು ಅಸಮಾನ.
ಹೊಗಳಿಕೆ ಅನ್ನೋದು ನನ್ನ ಪಾಲಿನ ಶತ್ರು, ಅದು ನಿಮಗೂ ಗೊತ್ತಿರಬೇಕಲ್ಲ ಮೇಡಮ್.
ಅಷ್ಟೇ ಅಲ್ಲ, ನೀನೆಂಥ ಹಠವಾದಿ ಅಂತ ನನಗೆ ಗೊತ್ತು. ನೀನು ಮಾಡೋ ಕೆಲಸಕ್ಕೆ ನನ್ನಿಂದ ಬೆಲೆ ಕಟ್ಟೋಕ್ಕಾಗೋಲ್ಲ. ನಿನಗೆಷ್ಟು ಬೇಕೋ ಅಷ್ಟು ನೀನೇ ತಗೋ. ಅಷ್ಟೇ ಸಾಕಾ?
ಊಟ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟೇ ಅಲ್ವಾ ಮೇಡಮ್ ಮಾಡಬೇಕು. ಅದಕ್ಕಿಂತ ಹೆಚ್ಚಾದರೆ
ನಾಳೆಗೆ ಅಂತ ಸೇರ್ಸಿಡ್ಬೇಕು ಅನ್ನೋ ಆಸೆ ಇಲ್ವಾ ನಿನಗೆ?
ನಾಳೆ ನನ್ನ ಪಾಲಿಗೆ ಯಾವತ್ತೂ ನಾಳೆನೆ. ನಾನೇನೇ ಇದ್ರೂ ಇವತ್ತಿನ ಬಗ್ಗೆ ಮಾತ್ರ ಯೋಚನೆ ಮಾಡೋನು.
ಗಂಗು, ನಾನು ಹೇಳ್ತಿರೋ ಕೆಲಸದಿಂದ ನಿನ್ನ ಜೀವಕ್ಕೇನಾದರೂ
ಆಪತ್ತು ಬರುತ್ತೆ ಅಂತ ಹೆದರ್ಕೊಳ್ಳೋನಲ್ಲ ಈ ಗಂಗು. ಮೇಡಮ್, ಹಿಂದಿನಿಂದ ನಡ್ಕೊಂಬಂದ ದಾರಿನ ಯಾವತ್ತೂ ಮರ್ತಿಲ್ಲ, ಮರೆಯೋದು ಇಲ್ಲ. ದಿನಕ್ಕೊಂದೆರಡು ಸಾರಿನಾದ್ರೂ ನೆನೆಸ್ಕೋತೀನಿ. ನೀವು ಕರೆದಾಗ ಬರ್ತೀನಿ.
ರಾಜ.
ಏನ್ mummy?
No mummy, call madam. ನಿನ್ಗೆ ಎಷ್ಟು ಸಾರಿ ಹೇಳಿದ್ದೀನಿ ಈ ನನ್ನ ವ್ಯವಹಾರದಲ್ಲಿ ತಲೆ ಹಾಕ್ಬೇಡ ಅಂತ. ಮಂಗಳೂರಿಗೆ ಬಂದ ಮಾದಕ ವಸ್ತುನ ತಗೊಂಡ್ ಬಾ ಅಂತ ನಿನಗೆ ಯಾರು ಹೇಳಿದ್ದು?
ನನಗೆ ಇನ್ಫಾರ್ಮೇಶನ್ ಬಂತು, ನಿಮಗೆ ತಿಳಿಸೋಣ ಅಂತ ಫೋನ್ ಮಾಡಿದೆ, ರೆಸ್ಪಾನ್ಸ್ ಬರಲಿಲ್ಲ. ಈ ಕೆಲಸದಲ್ಲಿ ಜಯಗಳಿಸಿ ನಿಮ್ಮ ಕೈಲಿ ಬೇಷ್ ಅನ್ಸ್ಕೋಬೇಕು ಅಂತ ಆಸೆಯಿಂದ ದುಡುಕ್ಬಿಟ್ಟೆ.
ನಾನು ಮಾಡ್ತಿರೋದು ಎಂಥ ಕೆಲಸ ಅಂತ ನನಗೆ ಮಾತ್ರ ಗೊತ್ತು, ಈವನ್ ಗಂಗುಗೂ ಗೊತ್ತಿಲ್ಲ. ಇವತ್ತು ನನಗೆ ಬೇಕಾದಷ್ಟು ಸಪೋರ್ಟ್ ಇದೆ, ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಬೆಂಬಲ ಇದೆ. ಅದಕ್ಕೆ ನಾನು ನೆನೆಸ್ಕೊಂಡಿದ್ನ ಗಂಗು ಮೂಲಕ ಸಾಧಿಸಿ ನನ್ನ ಛಲ ತೀರಿಸ್ಕೋಬೇಕು ಅಂತಿದ್ದೇನೆ. ಒಂದು ವೇಳೆ ನಾಳೆ ಎಲ್ಲರೂ ತಿರುಗಿ ಬಿದ್ದರೆ ನನ್ನ ನಾನೇ ಕಾಪಾಡ್ಕೊಳ್ಳುವಂತಹ ಕಷ್ಟ ಬಂದರೂ ಬರ್ಬೋದು. ಆ ಕಷ್ಟ ನನ್ನ ಮಗನಿಗೆ ಬರಬಾರ್ದು, ಅದು ನನ್ನಿಂದ ಸಹಿಸೋಕ್ಕಾಗೋಲ್ಲ. ಅದಕ್ಕೆ ನೀನು ದೊಡ್ಡ ಕಡೆ ಮದುವೆ ಆಗಿ ನಿನ್ನ ಹೆಂಡತಿ ಜೊತೆ ದೂರ ಇರು. ಈ ವ್ಯವಹಾರದಲ್ಲಿ ನಿನ್ನೆರಳು ಕೂಡ ಸೋಕ್ಬಾರ್ದು. ರಾಜ, ನಾನಿಷ್ಟೆಲ್ಲ ಯಾಕೆ ಹೇಳಿದೆ ಅಂತ ಈಗಲಾದ್ರೂ ಗೊತ್ತಾಯ್ತಾ? ನೀನು ಈ ವ್ಯವಹಾರದಲ್ಲಿ ತಲೆ ಹಾಕೋದು ಇದೇ ಫಸ್ಟ್ ಅಂಡ್ ಲಾಸ್ಟ್.
ಆಗ್ಲಿ ಮೇಡಮ್.
ವೀರು.
Yes madam.
ಈ ಬ್ರೀಫ್ ಕೇಸ್ನ ತಲುಪಿಸ್ಬೇಕಾದ ಜಾಗಕ್ಕೆ ತಲುಪಿಸ್ಬಿಡು.
Okay madam.